ಯಾರನ್ನು ಬಾಯಿ ಮುಚ್ಚಿದ ನಮ್ಮ ಬಾಯಿ ಮುಚ್ಚಿಸೋಕೆ ಯಾರಿಗೂ ಆಗಲ್ಲ. ಸಮುದಾಯದ ಸಮಾಜದ ಸೌಹಾರ್ದತೆಯಲ್ಲಿ ತೊಡಗಿಸಿಕೊಂಡವರ ಬಾಯಿ ಮುಚ್ಚಿಸುವಂತ ಪ್ರಯತ್ನ ಯಾರು ಮಾಡಿದರೂ ಅವರ ಬಾಯಿ ಮುಚ್ಚಿಸ್ತೇವೆ ನಾವು. ನಾವು ಬಾಯಿ ಮುಚ್ಚಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಗೀಚಿದರೆ, ಏನಾದರೂ ಬರೆದರೆ ನಾವು ಅದಕ್ಕೆಲ್ಲ ಜಗ್ಗುವವರಲ್ಲ, ಬಗ್ಗುವವರಲ್ಲ. ಯಾವ ಪೊಲಿಟಿಕ್ಸ್ ಇಲ್ಲಿ ಧರ್ಮ ನಾಯಕರೆಲ್ಲ ಒಟ್ಟಾಗಿರುವಾಗ ಯಾವ ಪೊಲಿಟಿಕ್ಸ್ ನಡೆಯುತ್ತೆ ಇಲ್ಲಿ? ನಾವು ರಾಜಕೀಯಕ್ಕೆ ಇಳಿದರೆ, ನಾನು, ಜೈನಿಯವರು, ಅದೇ ರೀತಿ ಬೇರೆ ಕೆ ಎಂ ಸಿದ್ದಿಕ್, ಅದೇ ರೀತಿ ನಮ್ಮ ನಾಯಕರೆಲ್ಲ ರಾಜಕೀಯ ಇಳಿದಿದ್ದಾರೆ. ಈಗ ಇರುವಂತಹ ರಾಜಕಾರಣಿಗಳೆಲ್ಲ ಮನೆಯಲ್ಲೇ ಕೂತ್ಕೊಳ್ಬೇಕಾಗುತ್ತೆ. ನಮಗೆ ರಾಜಕೀಯ ಇದೆ, ನಮ್ಮ ಸಂಘಟನೆಗೆ ಒಂದು ರಾಜಕೀಯ ಇದೆ, ಅದು ಬೇಕಾದ ಸಂದರ್ಭದಲ್ಲಿ ತೀರ್ಮಾನ ಮಾಡುತ್ತೆ. ನಮ್ಮ ಸಂಘ ಶಕ್ತಿ ಪ್ರಬುದ್ಧವಾಗಿದೆ, ತುಂಬಾ ಮಜಬೂತ್ ಆಗಿದೆ. ಆದ್ರಿಂದ ಬೇರೆ ಯಾರು ಹೇಳಿಕೊಡಬೇಕಂತ ಅಗತ್ಯ ನಮ್ಮ ಸಂಘಟನೆಗಂತೂ ಇಲ್ಲ. ಅದು ರಾಜಕೀಯ ಆಗಿದ್ರೆ ಅದನ್ನು ನಿಲ್ಲಿಸಿ, ನಿಲ್ಲಿಸದಿದ್ರೆ ನಮ್ಮ ಸಂಘಟನೆ ಬೇಕಾದ ರೀತಿಯಲ್ಲಿ ಅದಕ್ಕೆ ಬೇಕಾದಂತ ಆ ಕೆಲಸ ಮಾಡ್ತಾರೆ. ಇತ್ತೀಚೆಗೆ ಡಿ ಸಿ ಅವರು ಕರೆದಂತಹ ಒಂದು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ನಮ್ಮ ಸಂಘಟನೆಯವರಿಗೆ ಯಾರಿಗೂ ಆಹ್ವಾನ ನೀಡಿಲ್ಲ ಎಂಬುದು ನೀವೆಲ್ಲರೂ ನೋಡಿದ್ದೀರಾ. ಇಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಯಾರು ಕಾರ್ಯರೂಪಕ್ಕೆ ತರ್ತಾರೋ ಅವರನ್ನು ಆಹ್ವಾನ ಮಾಡಿ ಶಾಂತಿ ಸಭೆ ಕರೆಯಬೇಕೇ ವಿನಃ ಯಾವುದಾದರೂ ವ್ಯಕ್ತಿಗಳನ್ನು ಕರೆದು ಅದರ ಅರ್ಥ ಅಲ್ಲಿ ಕರೆದವರು ಯಾರು ಅದಕ್ಕೆ ಅರ್ಹರಲ್ಲ ಎಂದಲ್ಲ. ಇಲ್ಲಿ ಸೌಹಾರ್ದತೆ ಮತ್ತು ಸಹಬಾಳ್ವೆಯನ್ನು ರೂಢಿಸಿಕೊಂಡು ಹಲವಾರು ವರ್ಷಗಳಿಂದ ಕಾರ್ಯಾಚರಣೆ ಮಾಡುತ್ತಿರುವಂಥ ಎಸ್ ಎಸ್ ಎಫ್ ನಿಮಗೆ ಗೊತ್ತಿದೆ. ಆ ಎಸ್ ಎಸ್ ಎಫ್ ಯುವಜನ ಸಂಘಟನೆಯಾದಂಥ ಎಸ್ ವೈ ಎಸ್, ಮುಸ್ಲಿಂ ಜಮಾತ್ ಅವರು ಯಾರಿಗೂ ಆಹ್ವಾನ ನೀಡಿಲ್ಲ. ಆದ್ದರಿಂದ ಡಿ ಸಿ ಅವರಿಗೆ ನನಗೆ ಹೇಳಲಿಕ್ಕಿರೋದು, ನೀವು ಯಾರಾದರೂ ಕೊಟ್ಟಂತಹ ಒಂದು ಲಿಸ್ಟನ್ನು ಕಾಪಿ ಪೇಸ್ಟ್ ಮಾಡದೆ ನೀವು ಇಲ್ಲಿ ಯಾರೆಲ್ಲ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಗ್ರೌಂಡ್ ವರ್ಕ್ ಮಾಡಿ ಅವರನ್ನು ಕರೆದು ಸೌಹಾರ್ದ ಸಹಬಾಳ್ವೆಯನ್ನು ಮಾಡುವಂಥ ಪ್ರಯತ್ನ ಮಾಡಿದರೆ ಒಂದು ರೀತಿಯಲ್ಲಿ ಎಲ್ಲರೂ ಸೇರಿದರೆ ಅನ್ಯೋನ್ಯತೆಯಿಂದ ಮಾತನಾಡಬಹುದು.
ಸಭೆಗೆ ಕರೆದದ್ದು ಕೂಡ ಪೊಲಿಟಿಕಲ್ ಆಂಗಲ್ ಇದೆ ಅಂತ ನೀವು ಭಾವಿಸ್ತೀರಾ?
ಇಲ್ಲ, ಅದು ಆ ಪೊಲಿಟಿಕಲ್ ಆ್ಯಂಗಲ್ ಅಂತ ನಾವು ಹೇಳಲ್ಲ. ಬಟ್ ನಮ್ಮ ಸಂಘಟನೆಯನ್ನು ಆಹ್ವಾನ ನೀಡದೆ ಅಲ್ಲೊಂದು ಪಾಲಿಟಿಕ್ಸ್ ಮಾಡಿದಾರಾ ಎಂದು ಜಿಲ್ಲಾಡಳಿತ ಆಲೋಚನೆ ಮಾಡಬೇಕು. ವಿದ್ಯಾರ್ಥಿ ಸಂಘಟನೆಯನ್ನು, ವಿದ್ಯಾರ್ಥಿಗಳನ್ನು ಧಾರ್ಮಿಕ ಪ್ರಜ್ಞೆ ಮೂಡಿಸಿದಂಥ ಕರ್ನಾಟಕದ ಅತಿ ದೊಡ್ಡ ಸಂಘಟನೆ ಎಸ್ ಎಸ್ ಎಫ್. ಆ ಎಸ್ ಎಸ್ ಎಫ್ನ ನಾಯಕರಿಗೆ ಆಹ್ವಾನ ಇಲ್ಲ, ಎಸ್ ವೈ ಎಸ್ ನಾಯಕರಿಗೆ ಆಹ್ವಾನ ಇಲ್ಲ. ಈ ಜೈನಿಯವರ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಅಂಥ ಜೈನಿಯವರಿಗೂ ಕರೆದಿಲ್ಲ, ಆಹ್ವಾನ ನೀಡಿಲ್ಲ. ಇಂಥ ಅದು ರಾಜಕೀಯ ಆಗಿದ್ದರೆ ಅದನ್ನು ನಿಲ್ಲಿಸಿ, ನಿಲ್ಲಿಸದಿದ್ದರೆ ನಮ್ಮ ಸಂಘಟನೆ ಬೇಕಾದ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಕೆಲಸ ಮಾಡ್ತದೆ. ನಮಗೇನು ಅಲ್ಲಿ ಕರೆದಿದ್ದರಿಂದ ನಮಗೇನು ಸಂಘಟನೆಗೇನು ತೊಂದರೆ ಇಲ್ಲ. ನಾನು ಹೇಳ್ತಾ ಇರೋದು ಸರ್ಕಾರದೊಂದು ಭಾಗವಾಗಿ, ಸರ್ಕಾರದ ಒಬ್ಬ ಭಾಗವಾಗಿ ಒಬ್ಬ ನಾನಿದ್ದೇನೆ. ಆದ್ದರಿಂದ ಆ ಸರ್ಕಾರ ಕರೆಯುವಾಗ ಎಲ್ರಿಗೂ ಅವಕಾಶ ಕೊಟ್ಟು ಎಲ್ಲರನ್ನೂ ಕರೆಯುವಂಥ ಪ್ರಯತ್ನ ಮಾಡಬೇಕು. ಸಮುದಾಯದ ಸಮಾಜದ ಸೌಹಾರ್ದತೆಗೆ ಧಕ್ಕೆ, ಸೌಹಾರ್ದತೆಯಲ್ಲಿ ತೊಡಗಿಸಿಕೊಂಡವರ ಬಾಯಿ ಮುಚ್ಚಿಸುವಂಥ ಪ್ರಯತ್ನ ಯಾರು ಮಾಡಿದರೂ ಅವರ ಬಾಯಿ ಮುಚ್ಚಿಸ್ತೇವೆ ನಾವು. ನಾವು ಬಾಯಿ ಮುಚ್ಚಲ್ಲ. ಯಾರನ್ನೂ ಬಾಯಿ ಮುಚ್ಚಿದ ನಮ್ಮ ಬಾಯಿ ಮುಚ್ಚಿಸೋಕೆ ಯಾರಿಗೂ ಆಗಲ್ಲ. ನಾವು ಸೌಹಾರ್ದತೆಗಾಗಿ, ಸಹಿಷ್ಣುತೆಗಾಗಿ ಆವತ್ತೇ ಬಾಯಿ ತೆರೆದಿದ್ದೇವೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ಎ ಪಿ ಯು ಸ್ಟಾರ್ಟ್ ಮಾಡಿದ್ದಾರೆ. ಆವತ್ತಲೇ ಬಾಯಿ ಮುಚ್ಚಿಸುವಂಥ ಕೆಲಸಗಳು ನಡೆದಿದೆ. ಬಾಯಿ ಮುಚ್ಚಿಸೋಕೆ ಇಷ್ಟರ ತನಕ ಆಗಿಲ್ಲ. ಏ ಯಾವುದೇ ಇರಲಿ, ಯಾವ ಪೊಲಿಟಿಕ್ಸ್ ಇರಲಿ, ಇಲ್ಲಿ ಧರ್ಮ ನಾಯಕರೆಲ್ಲ ಒಟ್ಟಾಗಿರುವಾಗ ಯಾವ ಪೊಲಿಟಿಕ್ಸ್ ನಡೆಯುತ್ತೆ ಇಲ್ಲಿ? ಯಾವ ಪೊಲಿಟಿಕ್ಸು ಧರ್ಮದ ವಿರುದ್ಧ ಅಥವಾ ಧರ್ಮದ ಮೇಲಾಗಿ ಯಾವ ಪೊಲಿಟಿಕ್ಸು ನಡೆದಿಲ್ಲ. ಎಷ್ಟೋ ಪೊಲಿಟಿಷಿಯನ್ಸ್ ನಾವು ನೋಡಿಲ್ವಾ?
ಅದೇನು ಆಗಲ್ಲ ಇಲ್ಲಿ. ಇಲ್ಲಿ ಉಲಮಾಗಳು ತೀರ್ಮಾನ ಮಾಡ್ತಾರೆ. ಶಾಫಿ ಸಅದಿ ಏನು ಮಾಡಬೇಕು, ಜೈನಿ ಅವ್ರು ಏನು ಮಾಡಬೇಕು, ಎಸ್ ಎಸ್ ಎಫ್ ಏನು ಮಾಡಬೇಕು, ಎಸ್ ವೈ ಎಸ್ ಏನು ಮಾಡಬೇಕು. ಇಲ್ಲಿನ ಉಲಮಾ ಶಕ್ತಿಯುತವಾಗಿದೆ. ಜೈನುಲ್ ಉಲಮಾ ಮಾನಿ ಉಸ್ತಾದರ ನಾಯಕತ್ವದ ಜಮಿಯತುಲ್ ಉಲಮಾ ಇದೆ. ಅದೇ ರೀತಿ ಎಸ್ ಕೆ ಎಸ್ ಎಫ್ಗೂ ಒಂದು ಜಮಿಯತುಲ್ ಉಲಮಾ ಇದೆ. ಅದೇ ರೀತಿ ನಮ್ಮ ಉಲಮಾ ಕೋರ್ಡಿನೇಷನ್ ಇದೆ. ಅವರು ತೀರ್ಮಾನ ಮಾಡ್ತಾರೆ. ಆದ್ದರಿಂದ ಪಾಲಿಟಿಕ್ಸ್ ಎಲ್ಲ ಇಲ್ಲಿ ನಡೆಯಲ್ಲ, ಎಲ್ಲ ಬುದ್ಧಿವಂತರಾಗಿದ್ದಾರೆ.
ಯಾಕೆ ಕರೆದಿಲ್ಲ ಅಂತ?
ಅದೇ ಕೇಳಿ ಅಂತ ಯಾವರಿಗೆ ಕೇಳಿ, ಆ ಯಾರು ಕರೆದಿಲ್ಲ ಅವರಿಗೆ ಕೇಳಿ.
ನೀವು ಮಾಧ್ಯಮದವರು ಕೇಳಬೇಕು ಅದನ್ನು, ಯಾಕೆ ಈ ಇಷ್ಟೆಲ್ಲ ಸಂಘಟನೆ ಒಳ್ಳೆ.
ಆ ಯಾಕೆ ಕರೆದಿಲ್ಲ? ಸೋಷಿಯಲ್ ಮೀಡಿಯಾ ನೋಡಿ ಸಂಘಟನೆ ಕಟ್ಟುವವರಲ್ಲ ನಾವು. ನಾವು ನಾವು ಬೆಂಕಿಯಲ್ಲಿ ಅರಳಿದಂಥ ಒಂದು ಸಂಘಟನೆ ಇದು. ಇದಲ್ಲಿ ಇದನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಗೀಚಿದರೆ, ಏನಾದರೂ ಬರೆದರೆ ನಾವು ಅದಕ್ಕೆಲ್ಲ ಜಗ್ಗುವವರಲ್ಲ, ಬಗ್ಗುವವರಲ್ಲ. ಸೋಷಿಯಲ್ ಮೀಡಿಯಾ ನೋಡಿ ಸಂಘಟನೆ ಕಟ್ಟುವಂತಹ ಅಷ್ಟು ಕಾಗದ ಸಂಘಟನೆ ಅಲ್ಲ ನಮ್ಮದು. ನಮಗೊಂದು ದೊಡ್ಡ ನಾಯಕತ್ವ. ನಮ್ಮ ವೈಯಕ್ತಿಕ ತೇಜೋವಧೆಗಳು ಎಷ್ಟೆಲ್ಲ ಕೇಳಿ ಬಂದಿದ್ದೀವಿ ನಾವು. ಇದೆಲ್ಲ ನಮಗೆಲ್ಲ ಸರಾಸಾಗಾಟವಾಗಿದೆ. ಏನಾದರೂ ಮಾಡಬಹುದು ಎಂಬುದನ್ನು ನಾನು ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿದ್ದಾಗ ಮೂರು ತಿಂಗಳಲ್ಲೇ ಸ್ಟಾರ್ಟ್ ಆಗಿದೆ. ವೈಯಕ್ತಿಕವಾಗಿ ಹೇಗೆಲ್ಲ ಹಿಡಿಯಬಹುದು ಅಂತ. ಇದಕ್ಕೆ ಅಂದರೆ ವಕ್ಫ್ ಮಾಫಿಯಾ, ವಕ್ಫ್ ಮಾಫಿಯಾದಲ್ಲಿ ತೊಡಗಿಸಿಕೊಂಡವರ ಕೈ ಕಾಲು ಮುರಿದಿದ್ದೀನಿ ನಾನು. ಅದಕ್ಕಾಗಿ ಆ ಇದು ನಡೀತಾ ಇರ್ತದೆ. ಸ್ಪೀಕರ್ ಏನು ಮಾತಾಡಿದ್ದಾರೆ ಅಂತ ನೀವು ಸ್ಪೀಕರಿಗೆ ಕೇಳಬೇಕು. ಎಸ್ ಎಸ್ ಎಫ್ ಸಂಘಟನೆ ಪತ್ರ ಕೊಟ್ಟಿರೋದು ಅದು ಯಾಕೆ ಕೊಟ್ಟಿದೆ ಅಂತ ಹೇಳಿ ಅದರ ಅಧ್ಯಕ್ಷರು ಅವರೆಲ್ಲ ಹೇಳಿದ್ದಾರೆ. ಅವರು ಪತ್ರಿ ಪತ್ರ ಕೊಟ್ಟಿದ್ದಾರೆ. ಈ ಸಂಘಟನೆಗೆ ಬೇಕಾದಂತಹ ಮಾರ್ಗದರ್ಶ ನಿರ್ದೇಶನ ಮಾಡೋಕೆ, ಅದೇ ರೀತಿಯಲ್ಲಿ ಸಂಘಟನೆ ಬೇಕಾದಂಥ ವ್ಯವಸ್ಥೆ ಮಾಡೋಕೆ ನಮ್ಮ ಜಮಿಯತುಲ್ ಉಲಮಾ ಇದೆ, ನಮ್ಮ ಕೋರ್ಡಿನೇಷನ್ ಇದೆ. ಅಲ್ಲಿ ಅದು ಪ್ರಬುದ್ಧವಾಗಿದೆ, ಅದು ಪ್ರಭಾವಿಯಾದಂಥ ಒಂದು ಜಮಿಯತುಲ್ ಉಲಮಾ ತಗೊಳ್ಳುವಂಥ ಯಾವುದೇ ಇದಕ್ಕೂ ಅದಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಇಲ್ಲಿ. ಆದ್ದರಿಂದ ನಮಗೆ ಸುಲ್ತಾನ್ ಉಲಮಾ ಎ ಪಿ ಉಸ್ತಾದ್ ಇದ್ದಾರೆ, ಜಮಿಯತುಲ್ ಉಲಮಾ ಇದೆ. ನಮ್ಮ ಸಂಘಶಕ್ತಿ ಪ್ರಬುದ್ಧವಾಗಿದೆ, ಅದೇ ರೀತಿಯಲ್ಲಿ ತುಂಬ ಮಜಬೂತಾಗಿದೆ. ಆದ್ದರಿಂದ ಬೇರೆ ಯಾರು ಹೇಳಿಕೊಡಬೇಕಂತ ಅಗತ್ಯ ಸಂಘಟನೆಗೆ, ನಮ್ಮ ಸಂಘಟನೆಗಂತೂ ಇಲ್ಲ.
ಶಾಫಿ ಉಸ್ತಾದ್ ಅವರು ಪೊಲಿಟಿಕ್ಸ್ಗೆ ಬರ್ತಾರೆ, ಉಳ್ಳಾಲ ಕ್ಷೇತ್ರಕ್ಕೆ ಬರ್ತಾರೆ, ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಆಗ್ತಾ ಇದೆ. ಏನ್ ಹೇಳ್ತೀರಾ?
ಒಂದು ದೊಡ್ಡ ಜೋ ಅದು ದೊಡ್ಡ ಜೋಕನ್ನು ಹೇಳಿದ್ದೀರಾ. ನಾವು ರಾಜಕೀಯಕ್ಕೆ ನಮ್ಮ ಎಸ್ ಎಸ್ ಎಫಿನ ನಮ್ಮ ಸಂಘ ಸಂಘ ಕುಟುಂಬದ ಬೈಲಾದಲ್ಲೇ ಇದೆ. ನಾವು ಸಕ್ರಿಯ ರಾಜಕೀಯಕ್ಕೆ ಬಂದರೆ ನಾವು ಸಂಘಟನೆಯಿಂದ ಹೊರದಬ್ಬಲ್ಪಡುತ್ತೇವೆ. ನಾವು ನಮಗೆ ಸಂಘಟನೆ ಬೇಕು. ನಮಗೆ ನಮ್ಮ ಆಧ್ಯಾತ್ಮಿಕ ನಾಯಕತ್ವ ಕೊಟ್ಟಂಥ ನಮ್ಮ ಮರಣದ ನಂತರ ಒಂದು ನೂರಾರು ಮಕ್ಕಳು ಯಾಸೀನ್ ಓದುವ, ತಾಲೀಲು ಹೇಳುವಂತಹ ಒಂದು ಸಂಘಟನೆಯ ನಾಯಕನಾಗಿ, ಒಬ್ಬ ಕಾರ್ಯಕರ್ತನಾಗಿಯೇ ಇರಬೇಕು ಎಂದು ತೀರ್ಮಾನ ಮಾಡಿದವರು. ಇಲ್ದಿದ್ದರೆ ನಾವು ರಾಜಕೀಯಕ್ಕೆ ಇಳಿದರೆ, ನಾನು, ಜೈನಿಯವರು, ಅದೇ ರೀತಿ ಬೇರೆ ಕೆ ಎಂ ಸಿದ್ದಿಕ್, ಅದೇ ರೀತಿ ನಮ್ಮ ನಾಯಕರೆಲ್ಲ ರಾಜಕೀಯ ಇಳಿದಿದ್ದರೆ ಈಗ ಇರುವಂಥ ರಾಜಕಾರಣಿಗಳೆಲ್ಲ ಮನೆಯಲ್ಲೇ ಕೂತ್ಕೊಳ್ಬೇಕಾಗತ್ತೆ. ಅದರಿಂದ ನಾವು ಅವರಿಗೆಲ್ಲ ಅವಕಾಶ ಕೊಟ್ಟಿದ್ದೇವೆ, ಅದರಿಂದ ಅವಕಾಶ ಕೊಟ್ಟಿದ್ದು.
ಜನರ ಆಗ್ರಹ ಬಂದ್ರೆ ನಿಲ್ತೀರಾ? ಜನರ ಆಗ್ರಹ ಬಂದ್ರೆ?
ಇಲ್ಲ ಇಲ್ಲ, ನಾವು ರಾಜಕೀಯಕ್ಕೆ ನಮ್ಮ ಸಂಘಟನೆಯ ರಾಜಕೀಯಕ್ಕೆ ಇಳಿಯುವಂಥ ಪ್ರಶ್ನೆಯೇ ಬರಲ್ಲ. ಬಟ್ ನಮಗೆ ರಾಜಕೀಯ ಇದೆ, ನಮ್ಮ ಸಂಘಟನೆಗೆ ಒಂದು ರಾಜಕೀಯ ಇದೆ. ಅದು ಬೇಕಾದ ಸಂದರ್ಭದಲ್ಲಿ ಎ ಪಿ ಉಸ್ತಾದರು, ನಮ್ಮ ಜೈನುಲ್ ಉಲಮಾ ಮಾನಿ ಉಸ್ತಾದ್, ನಾವೆಲ್ಲರೂ ಸೇರಿ ತೀರ್ಮಾನ ಮಾಡ್ತೀವಿ.